ಬಾಯಿ ಮುಚ್ಕೊಂಡಿದ್ದಾರೆ.
ಪಾರ್ಲಿಮೆಂಟ್ಗೆ ಕಳಿಸಿದ್ದು ಕರ್ನಾಟಕದ ಪರವಾಗಿ ಮಾತಾಡಿ ಅಂತ ಪಾರ್ಲಿಮೆಂಟ್ಗೆ
ಎಲ್ಲಿ ಮಾತಾಡ್ಬಾರ್ದು ಅಲ್ಲಿ ಮಾತಾಡ್ತಾರೆ ಇವರು.
ಒಬ್ಬ ಮಾತಾಡ್ಲಿಲ್ಲ.
ಕಳಿಸಿದ್ರೆ ಅವರು ಬರೀ ಜಿ ಹುಜೂರ್ ಜಿ ಹುಜೂರ್ ಆಗಿದ್ದಾರೆ.
ನಮ್ MP ಆದ್ರೂ ಮಾತಾಡವ್ರೆ.
ಆ ಸಂಸದರಿಂದ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ.
ನೀನ್ ಎದ್ದೊಳ್ಳಲ್ವಲ್ಲ ಮೇಲ್ಕೆ.
ಲೋಕಸಭೆಯಲ್ಲಿ ಮಾತಾಡ್ತಾರೆ, ಎಲ್ಲಿ ಮಾತಾಡ್ಬೇಕೋ
ನಿಮ್ MP ಕೂಡ ನಮ್ಮ ರಾಜ್ಯದ ಬಗ್ಗೆ ಕಾಳಜಿನೇ ಇಲ್ವಲ್ಲ.
ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ, ಅವರಿಂದ ರೈತರಿಗೆ ಅನ್ಯಾಯ ಆಗ್ತಾ ಇದೆ.
ಅಲ್ಲಿ ಬಾಯಿ ಮುಚ್ಕೊಂಡಿದ್ದಾರೆ.
ಅಲ್ಲ, ಮಾನ್ಯ ಸಭಾಧ್ಯಕ್ಷರೇ, ಒಂದು ನಿಮಿಷ.
ಇವತ್ತು ರೈತರಿಗೆ ಗುಂಡಿಕ್ಕಿ ಕೊಲ್ಲುವಂತ ಕೆಲಸ ಮಾಡ್ತಾ ಇದ್ದಾರೆ. ಕರ್ನಾಟಕಕ್ಕೆ ಗೋಳು.
ಲೋಕಸಭೆಯಲ್ಲಿ ಚರ್ಚೆ ಮಾಡ್ಬೋದು, ರಾಜ್ಯಸಭೆಯಲ್ಲಿ ಚರ್ಚೆ ಮಾಡ್ಬೋದು,
27 ಜನ ಎಂಪಿಗಳು
ಅದೇ ನೀವು ಚರ್ಚೆ ಮಾಡಿ
ಅಲ್ಲಿ ಚರ್ಚೆ ಮಾಡ್ಲಿಲ್ಲ ಅವಕಾಶ ಕೊಟ್ಟಾಗೆ.
ಹೋಗಿ ಮಾತಾಡಕ್ ಅವರಿಗೆ ಬಾಯಿಲ್ಲ.
ಇಲ್ಲ, ಕರ್ನಾಟಕದ ಎಂಪಿಗಳು ಚರ್ಚೆ ಮಾಡ್ಲಿಲ್ಲ ಅಂತ
ಕರ್ನಾಟಕಕ್ಕೆ ಅವರಿಂದಾನೇ ಅನ್ಯಾಯ
ಒಬ್ಬ MP ಆದ್ರೂ ನಿಮ್
ಹೇಳ್ತಾರೆ ಇವರು.
ಆಗ್ತಾ ಇದೆ.
ಬಗ್ಗೆ ಮಾತಾಡಿದಾರೆ.
ಆ
ಲೋಕಸಭೆ ಒಂದಿನ
ಕರ್ನಾಟಕದ
ಅನ್ಯಾಯದ ವಿರುದ್ಧ ನಾವು ಮಾಡ್ತಾ ಇದ್ದೇವೆ.
ನಡ್ಸಕ್ಕೂ ಬಿಡ್ಲಿಲ್ಲ.
ಲೋಕಸಭೆಯಲ್ಲಿ
ಲೋಕಸಭೆಯಲ್ಲಿ ಮಾತಾಡಕ್ಕೆ
ನಿಮ್ MP ಕೂಡ
ಕರ್ನಾಟಕದ ಎಂಪಿಗಳು ಯಾರು ಕೂಡ
ಧೈರ್ಯ ಇಲ್ಲ,
ಮಾತಾಡ್ತಾ ಇಲ್ವ, ನಾಚಿಕೆ ಆಗ್ಬೇಕಲ್ಲ.
ಚರ್ಚೆ ಮಾಡ್ಲಿಲ್ಲ ಅಂತ ಹೇಳುದು.
ಅದು ದಮ್ಮ ಹೇಳ್ತಾರಲ್ಲ, ಲೋಕಸಭೆಯಲ್ಲಿ ಮಾತಾಡಕ್ಕೆ ಧೈರ್ಯ ಇಲ್ಲ, ದಮ್ಮಿಲ್ಲ
ಮಾತಾಡಿದ್ದಿದ್ರೆ ನಾವ್ ಯಾಕೆ ಇಲ್ಲಿ ರೆಸಲ್ಯೂಷನ್ ಮಾಡ್ಬೇಕಾಗಿತ್ತು?
ನಿಮ್ MP ಕೂಡ
ಇವ್ರಿಗೆ.
ಅವರು ಬರೀ
ಮಾತಾಡ್ಬಿಟ್ಟಿಲ್ವಲ್ಲ.
ಇಲ್ಲಿ ಬಂದ್ಬಿಟ್ಟು
ಹೆಬ್ಬೆಟ್ಟು, ಬರೀ
ನಿಮ್ MP ಬಗ್ಗೆ, ನಿಮ್ MP
ವಿಧಾನಸಭೆಯಲ್ಲಿ ಮಾತಾಡ್ತಾರೆ,
ಹೆಬ್ಬೆಟ್ಟುಗಳು.
ಕೂಡ ನಮ್ಮ ರಾಜ್ಯದ ಬಗ್ಗೆ ಕಾಳಜಿನೇ ಇಲ್ವಲ್ಲ.
ಎಲ್ಲಿ ಮಾತಾಡ್ಬೇಕೋ ಅಲ್ಲಿ ಬಾಯಿ ಮುಚ್ಕೊಂಡಿದ್ದಾರೆ, ಬಾಯಿಗೆ ಬಾಯಿ ಮುಚ್ಕೊಂಡಿದ್ದಾರೆ.
ಅವರಿಂದ ಪಾರ್ಲಿಮೆಂಟ್ಗೆ ಕಳಿಸಿದ್ದು ಕರ್ನಾಟಕದ ಪರವಾಗಿ ಮಾತಾಡಿ ಅಂತ ಪಾರ್ಲಿಮೆಂಟ್ಗೆ
ಎಲ್ಲಿ ಮಾತಾಡ್ಬಾರ್ದು ಅಲ್ಲಿ ಮಾತಾಡ್ತಾರೆ ಇವರು.
ಒಬ್ಬ ಮಾತಾಡ್ಲಿಲ್ಲ.
ಕಳಿಸಿದ್ರೆ ಅವರು ಬರೀ ಜಿ ಹುಜೂರ್ ಜಿ ಹುಜೂರ್ ಆಗಿದ್ದಾರೆ.
ನಮ್ MP ಆದ್ರೂ ಮಾತಾಡವ್ರೆ.
ಆ ಸಂಸದರಿಂದ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ, ರೈತರಿಗೆ ಅನ್ಯಾಯ ಆಗ್ತಾ ಇದೆ.
ನೀನ್ ಎದ್ದೊಳ್ಳಲ್ವಲ್ಲ ಮೇಲ್ಕೆ.
ಅಲ್ಲ, ಮಾನ್ಯ ಸಭಾಧ್ಯಕ್ಷರೇ, ಒಂದು ನಿಮಿಷ.
ಇವತ್ತು ರೈತರಿಗೆ ಗುಂಡಿಕ್ಕಿ ಕೊಲ್ಲುವಂತ ಕೆಲಸ ಮಾಡ್ತಾ ಇದ್ದಾರೆ. ರೈತರು MSP ಗೆ ಕಾನೂನು ಮಾಡಿ ಅಂತ ಕೇಳಿದ್ರೆ ಬೀದಿಯಲ್ಲಿ
ಮಾನ್ಯ ಸಭಾಧ್ಯಕ್ಷರೇ, ಕೇಂದ್ರ ಮತ್ತು
ನೀನ್ ಮಾತಾಡ್ಬೇಕಪ್ಪ
ರೈತರನ್ನ ನಿಲ್ಲಿಸಿ
ರಾಜ್ಯದ
ಗಂಡು.
ಗುಂಡಿಕ್ಕುತ್ತಾ ಇದ್ದಾರೆ.
ವಿಚಾರದಲ್ಲಿ ಸಂಘರ್ಷ ಇರುವಂತಹದ್ದು ಅಲ್ಲ.
ರೈತರಿಗೆ MSP ಕಾನೂನು ಮಾಡಿ ಕೊಡಬೇಕು ಅನ್ನೋದು ನಮ್ಮ ರಾಜ್ಯದ ರೈತರ ಪರವಾಗಿ ನಾವು
ಮಾನ್ಯ ಸಭಾಧ್ಯಕ್ಷರೇ, ಸ್ವಲ್ಪ ಮಾತಾಡಕ್ ಬಿಡಕ್ ಹೇಳಿ.
ಯಾರೊಬ್ಬರು ಮಾತಾಡಿ,
ಬಿಟ್ಟಿರ್ತಕ್ಕಂತ ಬೇಡಿಕೆ.
ಬೈರೇಗೌಡ್ರೆ,
ಬೊಮ್ಮೆಯವರನ್ನ ಮಾತಾಡ್ತಾರಂತೆ.
ಅಧ್ಯಕ್ಷರೇ, ಇವರು ಆಯ್ತು ಪ್ರೊಸೀಜರ್ ಮಾತಾಡ್ತಾರೆ, ಗೋಹತ್ಯೆ ಕಾನೂನು ಅದು ಇದು ಎಲ್ಲ ಮಾಡುವಾಗ ಯಾವ ಪ್ರೊಸೀಜರ್ ಇವರು ಪಾಲನೆ ಮಾಡಿದ್ರು?
ಅಲ್ಲ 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 ಮಾನ್ಯ ಸಭಾಧ್ಯಕ್ಷರೇ,
ಆವತ್ತು ಎಲ್ಲ ಬಿಲ್ಲನ್ನೇ ಕೊಡದೆ ಪಾಸ್ ಮಾಡ್ಲಿಲ್ವಾ ಇವರು?
ಈಗ ಏನೇನೋ ಬೇರೆ ಬೇರೆ ವಿಷಯ ಮಾತಾಡಿದ್ರಿ ಹಂಗೆ.
ಇವತ್ತು ಬಂದ್ಬಿಟ್ಟು ನಮಗೆ ಪ್ರೊಸೀಜರ್ ಹೇಳ್ಕೊಡಕ್ ಬರ್ತಾರೆ.
ಮಾನ್ಯ ಸಭಾಧ್ಯಕ್ಷರೇ, ಹೇಳ್ತೇನೆ ಕೇಳಿ
2 ನಿಮಿಷ ಮಾತಾಡ್ಬಿಡ್ಲಿ,
ಇವ್ರ ಸರ್ಕಾರ ಇದ್ದಾಗ ಯಾವ್ದ್ಯಾವ್ದೋ ವಿಷಯಗಳು
ನೋಡಿ. ಕೇಂದ್ರ ಮತ್ತು ರಾಜ್ಯದ
2 ನಿಮಿಷ.
ಏತ ಯಾರಿಗೂ ಗಮನಕ್ಕೆ ಬರ್ದೆ ತಗೊಂಡ್ ಬಂದು ಇವ್ರದ್ದು ಮೆಜಾರಿಟಿ ಇತ್ತು ಅಂತ ಆವಾಗ ಮಾಡಿದಾಗ ಆವಾಗ ಇವ್ರಿಗೆ ಪ್ರೊಸೀಜರ್ ಜ್ಞಾಪಕ ಇರ್ಲಿಲ್ವಾ?
ಸಂಘರ್ಷ ಹೊಸದೇನಲ್ಲ ಮಾನ್ಯ ಸಭಾಧ್ಯಕ್ಷರೇ. ಈ ದೇಶದಲ್ಲಿ 75 ವರ್ಷ ಆಡಳಿತ ಮಾಡಿದರು.
ಪ್ರೊಸೀಜರ್ ಆವಾಗ ಕಣ್ಣಿಗೆ ಕಾಣ್ಲಿಲ್ವಾ ಇವ್ರಿಗೆ?
ಈ ದೇಶದಲ್ಲಿ
ಬೊಮ್ಮೆಯವ್ರದ್ದು
ಆವತ್ತು ಪ್ರಜ್ಞೆ ಇರ್ಲಿಲ್ವಾ?
75 ವರ್ಷ ಸ್ವತಂತ್ರ ಬಂದಾದ್ರೂ ಕೂಡ 55 ವರ್ಷ ಕಾಂಗ್ರೆಸ್ ಪಕ್ಷ ಆಡಳಿತ ಮಾಡಿದೆ.
ಇವತ್ತೇನ್ ನೀತಿ ಉಪದೇಶ ಮಾಡೋದು? ಇವತ್ತೇನ್ರಿ ನೀತಿ ಉಪದೇಶ ಮಾಡೋದು? ನೀವು ಮಾಡೋವಾಗ ನೀವೇ ತೋರ್ಸ್ಕೊಟ್ಟಿದ್ದೀರಾ ದಾರಿ, ನೀವೇ ದಾರಿ ತೋರ್ಸ್ಕೊಟ್ಟಿದ್ದೀರಾ.
ಡೆವಲ್ಯೂಷನ್ ಆಫ್ ಫಂಡ್ ಕೇವಲ 20% ಇಟ್ಟಿದ್ರು. ಸುಮಾರು 30 ವರ್ಷ.
ಇಲ್ಲಪ್ಪ,
ಇವ್ರು ನಿಮಗೊಬ್ಬರಿಗೆ ನೀತಿ ಪಾಠ ಮಾಡೋದು ಬರೋದು.
ಒಂದ್ ನಿಮಿಷ.
ಪ್ರಜ್ಞೆ ಇಟ್ಕೊಂಡು ನೀತಿ ಪಾಠ ಮಾಡಿ.
ಬೈರೇಗೌಡ್ರೆ ಬೊಮ್ಮೆಯವರನ್ನ ಹೇಳ್ತಾರಂತೆ.
ಮಾಡೋದು ಒಂದು, ಮಾತಾಡೋದು ಇನ್ನೊಂದು ಮಾಡ್ಬೇಡಿ.
ಹಾ, ಧಿಕ್ಕಾರ ಕೂಗಿ.
ಬೈರೇಗೌಡ ಬೊಮ್ಮೆ.